Hello everyone. Please subscribe to A9 News Bijapur.
की जय। आदिशक्ति माया की जय। सेवालाल महाराज की जय। रामराव महाराज की जय। गोर धर्म की जय। गोर धर्म की जय।
हाँ, बोलो। बोलो ना। तू बोलो ना।
पूरे, पूरे थाम करो ना।
ಜೈ ಶ್ರೀರಾಮ್, ಜೈ ಹಮಲಾಲ್. ಇವತ್ತು ಬಂಜಾರ ಸಮಾಜದ ಅಥಣಿಗಡ ನಮ್ಮ ಹಮಲಾಲ್ ಮಹಾರಾಜ ನಮ್ಮ ಧರ್ಮದ ಏನ್ ದೇವರ ದೇವಸ್ಥಾನಕ್ಕೆ ಬಂದೀವಿ. ಇವತ್ತು ವಿಶೇಷ ಪೂಜೆಯನ್ನು ಸಲ್ಲಿಸ್ತಾ ಇದ್ದೀವಿ. ಯಾಕಪ್ಪ ಅಂದ್ರೆ ನಮ್ಮ ವಿಜಯಪುರ ನಗರ ಶಾಸಕರಾದ ಬಸನಗೌಡ ಪಾಟೀಲ್ ಯತ್ನಾಳ್ ಸಾಹೇಬರಿಗೆ ಬಿಜೆಪಿಯಿಂದ ಉಚ್ಚಾಟನೆ ಮಾಡಿದ ಸಂಬಂಧ ನಮ್ಮ ಬಿಜೆಪಿ ಉಳಿಬೇಕು, ನಮ್ಮ ಹಿಂದುತ್ವ ಉಳಿಬೇಕು, ಬಸವಣ್ಣ ಪಾಟೀಲ್ ಯತ್ನಾಳ್ ಸಾಹೇಬರು ಉಳಿಬೇಕಂತೇಳಿ ಇವತ್ತು ನಾವು ವಿಶೇಷ ಪೂಜೆಯನ್ನು ಇಟ್ಕೊಂಡಿದ್ದೀವಿ. ನಮ್ಮ ಹಮುಲಾಲ್ ದೇವಸ್ಥಾನ, ಅಥಣಿ ಗಡ ಹಮುಲಾಲ್ ದೇವಸ್ಥಾನದಲ್ಲಿ ನಾವು ಇವತ್ತು ಪೂಜೆಯನ್ನು ಮಾಡಿದ್ದೀವಿ ಬಸವಣ್ಣ ಪಾಟೀಲ್ ಯತ್ನಾಳ್ ಸಾಹೇಬರಿಗೆ. ಮತ್ತು ಒಳ್ಳೆ ಪುನರ್ ಬಿಜೆಪಿಯಲ್ಲಿ ತಗೋಬೇಕು, ನಮಗ ಬಿಜೆಪಿನೂ ಉಳಿಬೇಕು, ಬಸವಣ್ಣ ಪಾಟೀಲ್ ಯತ್ನಾಳ್ ಸಾಹೇಬರು ಉಳಿಬೇಕು, ಹಿಂದೂ ಧರ್ಮ ಉಳಿಯಕ್ಕೆ ಸಾಧ್ಯ ಅಂತೇಳಿ ಇವತ್ತು ನಾವು ಪೂಜೆ ಮಾಡಕ್ಕೆ ಬಂದಿದ್ದೀವಿ. ಇವತ್ತ ಅಖಂಡ ಬಂಜಾರ ಸಮಾಜದ ಏನ್ ನಮ್ಮ ಕಾಶಿ ಅದ, ಈ ಕಾಶಿಗೆ ನಾವು ಏನ್ ಬೇಡ್ಕೊಳಕ್ ಬಂದೀವಪ್ಪ ಅಂದ್ರ ಬಸವಣ್ಣ ಪಾಟೀಲ್ ಯತ್ನಾಳ್ ಸಾಹೇಬ್ರಿಗೆ ಏನ್ ಸಂಕಟ ಬಂದದ, ಇದು ಏನ್ ಬಿಜೆಪಿಯಿಂದ ಅವ್ರು ಉಚ್ಚಾಟನೆ ಮಾಡ್ಯಾರ, ಇದನ್ನ ಪುನರ್ ಅವ್ರೇ ವಾಪಸ್ ತಗೋಬೇಕು ಹಾಗೂ ಮತ್ತು ಒಂದ್ ಚಲೋ ಒಂದ್ ಒಳ್ಳೆ ಹುದ್ದೆ ಕೊಡ್ಬೇಕಂತೇಳಿ ನಮ್ಮೆಲ್ಲರೂ ಬಂಜಾರ ಸಮಾಜ ವತಿಯಿಂದ ನಾವು ವಿಶೇಷ ಪೂಜೆ ಮಾಡಿ ಆ ದೇವರಲ್ಲಿ ಪ್ರಾರ್ಥಿಸಿ ಬೇಡ್ಕೊಳಕ್ ಬಂದೀವಿ.
हबुलाल
महाराज की जय।
सेवालाल
महाराज की जय।
आदिशक्ति
माया की जय।
सब साधु संत
महाराज की जय। ಇವತ್ತ ಅಥಣಿಗಡಕ್ಕೆ ಬಂದು ಪೂಜೆ ಮಾಡೋದು ವಿಶೇಷ ಏನಪ್ಪಾ ಅಂದ್ರ, ನಮ್ಮ ಮುಂಬೈದಿಂದ ನಮ್ಮ ಕಿಶನ್ ಬಾಬು ರಾಠೋಡ ಭಾವಜಿ ಅವರಿಗನು ನಾವು ಇಲ್ಲಿ ಕರೆದು, ನಮ್ಮ ಗೋಪಾಲ್ ಮಹಾರಾಜರು, ನಮ್ಮ ಲಕ್ಷ್ಮಣ್ ಮಹಾರಾಜರು ಎಲ್ಲರಿಗೆ ಕರೆಸಿ ಒಂದ್ ಇಲ್ಲಿ ವಿಶೇಷ ಪೂಜೆ ಯಾಕೆ ಇಟ್ಕೊಂಡಿಪ್ಪ ಅಂದ್ರೆ, ನಮ್ಮ ಕಿಶನ್ ಬಾಬು ರಾಠೋಡ್ ಅವರು ಮುಂಬೈಯಲ್ಲಿ, ದೆಹಲಿಯಲ್ಲಿ RSS team ಅವರಿಗೆ ಈ ನಮ್ಮ ಕೂಗು, ಈ ನಮ್ಮ ಏನ್ ದೇವರಲ್ಲಿ ನಾವು ಬೇಡ್ಕೊಳತ್ತೀವಿ, ಈ ನಮ್ಮ ಏನು ಹೋರಾಟ ಅದ, ಬಸವಣ್ಣ ಪಾಟೀಲ್ ಯತ್ನಾಳ್ ಸಾಹೇಬ್ರಿಗೆ ಬಿಜೆಪಿ ಒಳಗೆ ಸೇರಿಸ್ಬೇಕಂತೇಳಿ ಇದನ್ನ ನಮ್ಮ ಕಿಶನ್ ಬಾಬು ರಾಠೋಡ್ ಅವರು RSS ಅವರಿಗೂ ಬಿಜೆಪಿ ಅವರಿಗೂ ಮುಟ್ಟಿಸ್ಬೇಕಂತೇಳಿ ನಮ್ಮ ಕಳಕಳಿಯ ವಿನಂತಿ ಅದು.
ನಮಸ್ಕಾರ ಕರ್ನಾಟಕ, A9 ನ್ಯೂಸ್ಗೆ ಸ್ವಾಗತ. ನನ್ನ ಹೆಸರು ಅರುಣ್ ಕುಮಾರ್.
ನನ್ನ ಹೆಸರು ತೇಜಸ್ವಿನಿ. ಕರ್ನಾಟಕದ ಎಲ್ಲ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ರಿಪೋರ್ಟರ್ಸ್ ಬೇಕಾಗಿದ್ದಾರೆ.
ಕೂಡಲೇ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ.
Thank you.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.